ಓಕೆ, ಈಗ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟಿಗೆ ಚಿಕನ್ನು, ಎಗ್ ಬುರ್ಜಿ ಮತ್ತು ಸಾಂಬಾರು ಹಾಕೊಂಡಿದ್ದೀನಿ ಮೇಲೆ. ಅದ್ರ ಜೊತೆ ಸಪೋಟ. ಇದೆಲ್ಲಿದು ಗೊತ್ತಾ ಪ್ರಜ್ಜು?
ಎಲ್ಲಿದ್ದು?
ನಿಮ್ಮೂರೊಂದು, ನಿಮ್ಮ ತೋಟದ್ದು.
ಹೌದಾ? ಹಾಂ, ಒಂದೇ ತಂದಿದ್ದ?
ಒಂದಲ್ಲ, ಎಷ್ಟೊಂದೈತೆ ಒಂದು.
ಇಲ್ಲ, ನಾಲ್ಕಿತ್ತು
ಹಾಂ, ಸೊ ಇದಿಷ್ಟು ನಾನು ಡಯಟಲ್ಲಿ ಇರೋದ್ರಿಂದ ಇದು ಬ್ರೇಕ್ಫಾಸ್ಟು.
ಖಾಲಿ ಆಯ್ತು.
ಪ್ರಜ್ಜುಗೆ ಚಿತ್ರಾನ್ನ ಒಂದು ಆಲ್ರೆಡಿ ಅರ್ಧ ತಿಂದಿದ್ದಾನೆ. ಅಲ್ಲಿ ಡ್ಯಾಡಿ ನೋಡ್ರಿ, ಡ್ಯಾಡಿ ಕೆಲಸ ನೋಡ್ರಿ.
ಎಲ್ಲ ಹೊಂಟೋಯ್ತತೆ ಬೆಳ್ಳುಳ್ಳಿ, ಅದಕ್ಕಿನ್ನ ಬೆಂಡಾಗುತ್ತದೆ.
ಸೊ ಓಕೆ, ಇನ್ನು ನಾನು ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ಮಾಡಿ ಮತ್ತೆ ಆಮೇಲೆ ನಿಮ್ಗೆ ಸಿಗ್ತೀನಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to V P vlogs. ಇವಾಗ ನಾವು ಎಲ್ಲಿದ್ದೀವಿ ಅಂದರೆ ಕೊಪ್ಪ, ಬ್ಯಾಕ್ ಟು ಕೊಪ್ಪ, ಬ್ಯಾಂಗ್ಳೂರ್ ಇಂದ ಕೊಪ್ಪಕ್ಕೆ ಬಂದಿದ್ದೀವಿ. ಇವಾಗ ಎಲ್ಲಿ ಹೋಗ್ತೀವಿ?
ಟೆಂಪಲ್ಗೆ ಹೋಗ್ತಿದ್ದೀವಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಹ್ಮ್.
ಅಲ್ಲೋಗಿ ಅಲ್ಲಿ ಸ್ವಲ್ಪ ಪೂಜೆ ಮಾಡಿಸ್ಕೊಂಡು ಮತ್ತೆ ವಾಪಸ್ ಬರ್ತೀವಿ.
ಸ್ವಲ್ಪ ಪೂಜೆ ಮಾಡಿಸಕ್ಕಿದೆ.
ಎಲ್ಲಿಗೆ ಹೋಗ್ತೀವಿ ನೋಡೋಣ ಮತ್ತೆ ನೆಕ್ಸ್ಟು.
ಸೊ ನಮ್ಮ ಜೊತೆ ಅಮ್ಮ ಮತ್ತು ಅಪ್ಪ ಇದ್ದಾರೆ.
ಇವ್ರದ್ದು ಸ್ವಲ್ಪ ಹ್ಞೂ
ಹಾಯ್, ಈ ಕಡೆ ತೋರಿಸು.
ತೋರ್ಸ ಅಲ್ಲಿ ಅಮ್ಮ
ಪೂಜಾ ವೆಂಕಿ ಅವರ ಹೆಸರಲ್ಲಿ ಒಂದು ಅರ್ಚನೆ ಮಾಡಿಸ್ಕೊಂಬರೋಣ ಅಂತ ಇನ್ವಿಟೇಷನ್ ಕೊಟ್ಟು ದೇವಸ್ಥಾನದಲ್ಲಿ, ವೀರಭದ್ರ ದೇವಸ್ಥಾನದಲ್ಲಿ ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ದೀವಿ.
ಇಲ್ಲಿ. ಮತ್ತೆ ಅದಾದಮೇಲೆ ಎಲ್ಲಿ ಹೋಗ್ತೀವಿ?
ಅದಾದಮೇಲೆ ನಮ್ಮದು ಮ್ಯಾರೇಜ್ದು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಕ್ಕೆ ಮಾಡ್ಸೋಕ್ಕಿದೆ, ಅದನ್ನು ಕೊಡೋಕ್ಕೆ ಹೋಗ್ತಾ ಇದ್ದೀವಿ ಅದಾದಮೇಲೆ.
ಹ್ಞೂ ಆಲ್ರೆಡಿ ಮಾತುಕತೆ ಇದೆ, ಸಾರಿ ಅಲ್ಲಿ ಫೋನ್ ಮಾಡಿ ಮಾತಾಡಿದ್ದಾರೆ ಪೂಜಾ.
ಹ್ಞೂ ಹೌದು, ಟೈಲರ್ ಹತ್ರ ಮಾತಾಡಿದ್ದೀನಿ, ಈಗ ಹೋಗಿ ಕೊಡಬೇಕು.
ಅಲ್ಲೋಗಿ ಓಕೆ ಓಕೆ ಇವಾಗ ಮಾವ ಹೂವು ತರಕ್ಕೆ ಹೋಗಿದ್ದಾರೆ. ಎಷ್ಟು ಇಲ್ಲೆಲ್ಲ ಮಾರು ಅಮ್ಮ ಹೂವು?
ಎಷ್ಟಮ್ಮ ಇಲ್ಲಿ?
ಪರವಾಗಿಲ್ಲ ಅಲ್ಲ, ಅಲ್ಲೆಲ್ಲ ಕಾಸ್ಟ್ಲಿ ಅನ್ಸುತ್ತಪ್ಪ. ಅಲ್ಲಿ ಅದಕ್ಕೆ ಅಮ್ಮ ಹೂವು ಬಿಡಿ ಹೂವು ತಂದು ಕಟ್ಬಿಡ್ತಾರೆ. ಬಂದರು ಬಂದರು ಮಾವ ಬಂದರು
<laughs>
ತಾಂಡ್ರಾ? ಹಾಂ ಹತ್ತಿ. ಏನು ಫಿಫ್ಟಿ ಒನ್ ಫಿಫ್ಟಿನಾ?
ಐವತ್ತಾ ಹದಿನೈದಾ?
ಹಾಂ ಕೊಡು, ಕರೆಕ್ಟ್ ಇದೆ.
ಹೂ ತಗೊಂಡ್ವಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಹ್ಞೂ
ಎಲ್ಲ ಒಳ್ಳೇದಾಗ್ಲಿ ಅಂತ ನೀವು ಹಾರೈಸಿ ದಯವಿಟ್ಟು.
ಈಗ ಹೂ ಮುಡ್ಕೊಳ್ಬೇಕು, ಕೊಡಮ್ಮ ಅದು
ಏ ಯಾವ ಹಾಂ ಅದಾ ಹೂವು
ಮಲ್ಲಿಗೆ ಹೂ.
ಮಲ್ಲಿಗೆ ಮಲ್ಲಿಗೆ
ಮಲ್ಲಿಗೆ
ಆಮೇಲೆ ಎಲ್ಲೋಗಿ ಮುಟ್ಕೊಂಡ್ರೆ
ಹ್ಞೂ ಅಲ್ಲಿಗೆ ಹೋಗಿ ಮುಟ್ಕೊಳ್ಳೋಣ.
ಹ್ಞೂ
ಮಲ್ಲಿಗೆ ಮಲ್ಲಿಗೆ ಮೈಸೂರ ಮಲ್ಲಿಗೆ
ಮಲ್ಲಿಗೆ ಹೂವಿನಂತೆ
ಅಂದ ನಿನ್ನಲ್ಲಿ ತವರೇ ಹೂವಿನಂತೆ.
ಬನ್ನಿ ಅಮ್ಮ ಚೇಂಜ್ ಇದೆಯಾ ಕಾಣಿಕೆ ಹಾಕಕ್ಕೆ?
ನೀವು ಹಾಕೊಂಡ್ರ ಹೂವ?
ಅಂತ ಹ್ಮ್ ನಾನೇ
ಕಾಣಿಕೆ ಹಾಕಕ್ಕಮ್ಮ.
ಓ, ಮಾವ ಹಿಡ್ದು ಆಗ್ಲೇ ಪೋಟ್ ಆಗ್ಬಿಟ್ಟವ್ರೆ. ನಾವಿನ್ನು ಹೋಗೋದಷ್ಟೇ. ದೇವಸ್ಥಾನ ಹತ್ರ ಬಂದು ನಿಂತಿದ್ದೀವಿ ಇವಾಗ ನಾವು.
ಇಲ್ಲೇ ದೇವಸ್ಥಾನ.
ಇದೇ ದೇವಸ್ಥಾನ. ಕೆಳಗೋದ್ರೆ ದೇವಸ್ಥಾನ.
ಹ್ಮ್
ಹಾಂ ಹೋಗೋಣ ಈಗ.
ಹೋಗೋಣ.
ಓಕೆ, ಇವಾಗ ನಾವು ಮೆಟ್ಲು ಇಳಿತಾ ಇದೀವಿ ದೇವಸ್ಥಾನದ್ದು. ಚೆನ್ನಾಗಿದೆ ಅಲ್ಲ ಅಮ್ಮ ಇಲ್ಲಿ? ಅಮ್ಮ ಇಲ್ಲಿ ಮದುವೆ ಎಲ್ಲ ನಡೆಯುತ್ತೇನೆ?
ಏನೋ ಗೊತ್ತಿಲ್ಲ. ಇಲ್ಲ.
ಮತ್ತೆ ಚೇರ್ಗಳೆಲ್ಲ ಏನಕ್ಕೆ ಹಂಗಿಟ್ಟಿರೋ?
ಏನು ಏನೋ ಫಂಕ್ಷನ್ ಜಾತ್ರೆನಾ?
ಹ್ಞೂ, ಏನು ಫಂಕ್ಷನ್?
ಇದೇನೋ ಚಿ ಹಾ ಓಕೆ, ಅಪ್ಪನ ಫೋನ್ ತಂದ್ಯಾ?
ಓಕೆ
ತಂದಿರಲ್ಲ ಅದನ್ನ. ಬನ್ನಿ, ನಾನೇ ಮಾಡ್ತೀನಿ.
ಹ್ಞೂ ಓಕೆ, ಇನ್ನು ಸ್ವಲ್ಪ ಅಲ್ಲಿ ಅಂಗಡೀಲಿ ಏನೋ ತಗೊಂಡಿದ್ದೀವಿ ಪೂಜೆ ಸಾಮಾನು, ಅದೆಲ್ಲ ಸ್ವಲ್ಪ ಅಮೌಂಟ್ ಪೇ ಮಾಡಿಬಿಟ್ಟು ಆಮೇಲೆ ಸಿಗ್ತೀವಿ ನಿಮಗೆ.
ಅಮೌಂಟ್ ಪೇ ಮಾಡು.
Three hours later.
Okay okay ಇವಾಗ ದೇವಸ್ಥಾನಕ್ಕೆ ಬಂದು ಪೂಜೆ ಎಲ್ಲ ಆಯಿತು, ಮುಗಿಸಿ ಕೂತಿದ್ದೀವಿ. ಈಗ ಈ ದೇವಸ್ಥಾನದ ಬಗ್ಗೆ ನಮ್ಮ ಮಾವರೇ ಒಂದೆರಡು ಮಾತು ಮಾತಾಡ್ಬಿಡ್ತಾರೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹೇಳಿ ಮಾವ.
ಕೊಪ್ಪದ ವೀರಭದ್ರೇಶ್ವರ ಭಾರಿ ಶಕ್ತಿ ದೇವರಿದು. ಅದನ್ನು ನೆಮ್ಕೊಂಡೆ ನಾವೆಲ್ಲ ಮುಂದುವರಿ.
ಅಷ್ಟೇ.
ವೀರಭದ್ರ ಅಂತ ಹೆಸರು ಏನಕ್ಕೆ ಬಂದಿದೆ ಅಂದರೆ, ಇದು ಕೋಪ ಕೋಪದ ವೀರಭದ್ರ ಅಂತ ಹೇಳಿ ನಾವು ವೀರಭದ್ರ ಅಂತಲೇ ಕರೆಯೋದು, ಕೆಲವರಿಗೆ ಗೊತ್ತಿಲ್ಲ.
ಹಾಂ ಹಾಂ
ಹಾಗಾಗಿ ದೊಡ್ಡ ಫೇಮಸ್ ಆದ ದೇವಸ್ಥಾನ ಇದು. ನಾವು ಏನಾದ್ರು ಅಂದ್ಕೊಂಡ್ರೆ ನೆರವೇರುತ್ತೆ.
ಸೊ ಇಲ್ಲಿ ಹೌದು, ದೊಡ್ಡದಾಗಿ ತುಂಬ ಫಂಕ್ಷನ್ಸ್ ಎಲ್ಲ ಮಾಡ್ತಾರೆ, ಜಾತ್ರೆ ಎಲ್ಲ ಮಾಡ್ತಾರಂತೆ.
ಹಾಂ
ವರ್ಷಕ್ಕೊಂದು ಜಾತ್ರೆ ಆಗುತ್ತೆ.
ಹ್ಞೂ ತುಂಬ ಚೆನ್ನಾಗಿದೆ ಇಲ್ಲಿ ಜಾಗ. ಜಾಗನೂ ಅಷ್ಟೇ ತುಂಬ ಚೆನ್ನಾಗಿದೆ. ಮುಜರಾಯಿ ಇದು ಗೌರ್ಮೆಂಟ್. ಓಕೆ, ಇನ್ನು ಇಲ್ಲಿ ಬಂದಿದ್ದು ಆಯಿತು, ಇನ್ನು ನೋಡೋಣ ಮತ್ತೆ ಏನಾಗುತ್ತೆ.
ಹ್ಞೂ ಈಗ ಅಲ್ಲೋಗೋಣಪ್ಪ, ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿ ಹೋಗೋಣ.
ಮತ್ತೆ ಎಲ್ಲಿ ಹೋಗೋದು ಈಗ?
ಹಾಂ ಅಲ್ಲಿ ಹೋಗೋಣ.
ಹ್ಞೂ
ಹಾಂ, ಕಮಂಡಲ.
ಹ್ಞೂ
ಹ್ಞೂ ಕಮಂಡಲ ದೇವಸ್ಥಾನಕ್ಕೆ ಹೋಗಿ ಹಂಗಿಂದ ಹಂಗೆ ಮನೆಗೆ ಹೋಗೋದು.
ಹ್ಞೂ
ಓಕೆ, ಇವಾಗ ನಾವು ಎಲ್ಲಿ ಬಂದಿದ್ದೀವಮ್ಮ?
ಕಮ್ಮ
ಕಮಂಡಲ ಗಣಪತಿ ಕ್ಷೇತ್ರ, ಬ್ರಾಹ್ಮಿ ನದಿ ಉಗಮ ಸ್ಥಾನ, ಇಲ್ಲಿಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ, ಬಟ್ ರೋಡ್ ಮಾತ್ರ ಸಖತ್ ಇಕ್ಕಟ್ಟು ರೋಡು, ಇಕ್ಕಟ್ಟು ರೋಡು. ಹೇಳಮ್ಮ ಏನು?
ಏನಿಲ್ಲ, ಫುಲ್ ಟಯರ್ಡ್ ಆಗಿದೆ. ರೋಡ್ ಸರಿ ಇಲ್ಲ ಇಲ್ಲಿ.
ಹ್ಞೂ ಅಲ್ಲ, ರೋಡ್ ಸರಿ ಇಲ್ಲ. ಮತ್ತು ಇಲ್ಲಿ ನೋಡಿ ಕಲ್ಯಾಣಿ, ನೀರು ಬಿಟ್ಟಿದ್ದಾರೆ ಈಗ. ನೀರು ಬಿಟ್ಟಿರೋದಾ ಇಲ್ಲಾಂದ್ರೆ ಅದೇ ಬರ್ತಿರೋದಾ?
ಇಲ್ಲ, ಅದು ಬರ್ತಾ ಇರೋದು ಅಲ್ಲಿ ದೇವ್ರ ಹತ್ರ ಇಂದ ಬರೋದು.
ಬರ್ತಾನೆ ಇರುತ್ತಾ?
ಹ್ಞೂ ಬನ್ನಿ ತೋರಿಸ್ತೀನಿ.
ಓ ಹೌದಾ? ಓಕೆ, ಇವಾಗ ಒಳಗಡೆ ಹೋಗಿ ನೋಡೋಣ, ನೋಡ್ಕೊಂಡು ಬರ್ತೀವಿ. ಅಲ್ಲಿ ಏನಾದ್ರು ವೀಡಿಯೋ ಮಾಡಕ್ಕೆ ಬಿಟ್ಟರೆ ಮಾಡಿ ತೋರಿಸ್ತೀನಿ ನಿಮಗೆ.
ಹ್ಞೂ
ಓಕೆ, ನಮ್ಮ ಮಾವನ್ಗೆ ಅಲ್ಲಿಂದಾನೇ ನೀರು ಹಾಕಿ ಮಾವ ಅಂದೆ, ಇವಳು ಹಠ ಮಾಡ್ಬಿಟ್ಟು ಇಲ್ಲ ನಾವೆಲ್ಲ ಅಲ್ಲೇ ಹೋಗೋಣ ಅಂದ್ಬಿಟ್ಟು ಬಂದವಳೆ.
ಅಪ್ಪ ಸುಮ್ಮನೆ ಇರಿ ಅಪ್ಪ.
ಸಾಕು. ಓಕೆ, ಹೋಗೋಣ ಇನ್ನು.
ಕಾಟಾಗೆಲ್ಲ ಆಯ್ತು.
ಬರೋಣ ಬರೋಣ ಅಂದೆ, ಡ್ರೆಸ್ ಎಲ್ಲ ಅವ ಆಲ್ರೆಡಿ ಹೋಗ್ಬಿಟ್ಟವ್ರು ನೋಡವ್ರು. ಎಷ್ಟು ಚೆನ್ನಾಗಿತ್ತು ನೀವು ಇಲ್ಲಿ ಕೆಳಗಡೆ ಇಳ್ದಿದ್ರೆ.
ಅಯ್ಯೋ ಅಲ್ಲಿ ಜಾರುತ್ತಲ್ಲಿ.
ಇದನ್ನ ಹುಡುಗ.
ಎಲ್ಲ ಹಾಕಿದ್ದಾರೆ.
ಓಕೆ,
ಪೂಜೆ ಇದು ಮಾಡಿದ್ಯಾ? ಕೆಳಗೆ ಹೋಗಿದ್ಯಾ?
ಹ್ಞೂ ಹೋಗಿದ್ವಿ.
ನೀವು ಕೈಕಾಲು ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗಿ.
ಹಾಂ, ಬಂದ್ವಿ ದೇವಸ್ಥಾನಕ್ಕೆ.
ಓ,
ಮಾವ, ಇದ್ರ ವಿಶೇಷತೆ ಏನು?
ವಿಶೇಷತೆ ರಾವಣಿ ನದಿ
ಬ್ರಾಹ್ಮಿ ನದಿ ಉಗಮ ಆಗಿದೆ.
ಹ್ಞೂ, ಉಗಮ ಆಗಿರೋ ಸ್ಥಾನ ಇದು.
ಕಮ ಹಾಂ ಸ್ಥಾನ ಇದು. ಮತ್ತು ಇದು ತುಂಬ ಫೇಮಸ್ ಆಗಿದೆ.
ಹ್ಞೂ, ಫೇಮಸ್ ಆಗಿದೆಯಂತ ಇದು.
ಹಾಂ ಕಮಂಡ್
ಸೊ ತುಂಬ ಜನ ಇದ್ದಾರೆ. ಹೌದು, ಅಲ್ಲೇನೆ ತುಂಬ ಜನ ಇದ್ದಾರೆ. ಈಗ ದರ್ಶನ ಮಾಡಿ ಹೋಗ್ತೀವಿ ನಾವು. ನೋಡಿ, ಇದೇ ದೇವರು, ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ದೇವಸ್ಥಾನ. ಎಲ್ಲರೂ ಕೈ ಮುಗಿದು ಬೇಡ್ಕೊಳ್ಳಿ, ಒಳ್ಳೇದಾಗಲಿ ಎಲ್ಲರಿಗೂ.
ಅಲ್ಲಿ ನೋಡಿ, ಅಲ್ಲಿಂದ ನೀರು ಬರೋದು, ಅದು ಬರ್ತಾ ಇದೆ.
ಇಲ್ಲಿಂದ ಓ ನೋಡಿ, ಇಲ್ಲಿಂದ ನೀರು ಬರ್ತಿರೋದು ಅದು. ನೋಡಿ, ತೋರಿಸ್ತೀನಿ ಒಂದು ನಿಮಿಷ.
ಅದಕ್ಕೆ
ನೋಡಿ, ಅದು ಅಲ್ಲಿಂದ ಉಕ್ಕಿ ಉಕ್ಕಿ ಬರ್ತಾ ಇರೋದು ನೀರು.
ಹ್ಮ್
ಉಗಮಸ್ಥಾನ ಏನದು?
ಬ್ರಾಹ್ಮಿ ನದಿ.
ಬ್ರಾಹ್ಮಿ ನದಿ ಉಗಮಸ್ಥಾನ ಇದು. ನೋಡಿ, ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ, ನಾವು ತೋರಿಸಿದ್ದೀವಿ. ಸೊ ಇದನ್ನು ಟ್ರೆಂಡ್ ಮಾಡಿ.
Three hours later.
Okay, ನಮ್ಮ ಅತ್ತಿಗೆ ಅವರು ಮೀನು ಸಾರು, ಫಿಶ್ ಫ್ರೈ ಇವತ್ತು ಸಂಡೇ ಆದ ಕಾರಣ ಮಾಡಿದ್ರು. ವೇಣು ಅವರು ನಿನ್ನೆ ನೈಟು ಅವ್ರ ಊರಿಗೆ ಹೋದ್ರು. ಎಲ್ಲಿಗೆ? ಅವ್ರ ಊರಿಗೆ. ಸೊ ಅದಕ್ಕೆ ನಾನು ಡ್ಯಾಡಿ ಇಬ್ಬರೇ ಇದ್ವಿ. ನಾನು ಡ್ಯಾಡಿ ಇಲ್ಲಿ ಬಂದ್ವಿ. ಅಯ್ಯ, ನಾನು ಡ್ಯಾಡಿ ಇಬ್ಬರು ಬಂದ್ವಿ ಇಲ್ಲಿಗೆ. ಮೀನು ತಿಂತಾ ಇದ್ದೆ, ಫಿಶ್ ಸಾರು, ಫಿಶ್ ಫ್ರೈ. ಹ್ಞೂ ಸಕ್ಕತ್ತಾಗಿ ಮಾಡಿದ್ರು ಅಷ್ಟು ಸಾಂಬಾರು ಮಾತ್ರ. ಹ್ಞೂ ನಮ್ಮ ಅತ್ತೆಗೆ ಒಳಗೊಳಗೆ ಖುಷಿ ಹಂಗಂದ ತಕ್ಷಣ. ಹ್ಞೂ ಅಂತ ಡ್ಯಾಡಿ ಅಲ್ಲಿಂದ ಏನು ಸರ್ ಸರ್ ಅಂತ ಸೌಂಡ್ ಐತೈತೆ ಅಂದರೆ ಡ್ಯಾಡಿ ತಲೆ ತಿಂತೈತೆ ಚಪ್ಪಸ್ಕೊಂಡು ಅದ್ರದ್ದು. ತಾ ಚಾಕ್ಲೇಟ್ ತಗ ಆಯ್ತು, ಡೈರಿ ಮಿಲ್ಕ್ ತಗೊಳ. ನೋಡಿ ಏನಕ್ಕೆ ಅವನು ಹಿಂಗೆ ಮಲಗಿದಾನೆ ಅಂದರೆ, ಇಲ್ಲ ನೋಡಿ, ಮೂಗ್ ಯಾರಪ್ಪ ಹಿಂಗ್ ಮಾಡಿರೋದು?
ಏನು ಮಾಡಿದ್ಯಾ? ಬಾರಪ್ಪ ಇಲ್ಲಿ ನೋಡೋಣ.
ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ ನೋಡಿ, ಎಲ್ಲ ಇಲ್ಲ ಆ ಥರ ಇಲ್ಲ ನೋಡಿ, ಇಲ್ಲ ನೋಡಿ, ಆ ಥರದ.
ನೀನೇನು ಅವತಾರ ಆಡ್ತಿದ್ರು ನೀನು ಕರ್ಕೊಂಡೋಗಡೆ ಡ್ಯಾಡಿ ಮರ್ತೋಗಕ್ಕೆ.
ಹ್ಞೂ ಈಗ ಹೇಳು.
ಎಲ್ಲ ನಾನು ಬರ್ತಾನೆ ಅಂತ
ಓಕೆ, ಈಗ ನಮ್ಮ ಮನೇಲಿ ಏನು ಡಿಸ್ಕಷನ್ ಅಂದರೆ
ಎಲ್ಲ ಇದಕ್ಕೆ ಹೋಗಿ ಲೆಫ್ಟ್, ಆ ಯಶವಂತಪುರಕ್ಕೆ ಹೋಗಿ ಲೆಫ್ಟ್ ಹಿಂಗೆ ಹೋದ ತಕ್ಷಣ ಅಲ್ಲಿ ಅಲ್ಲಿಲ್ವ ಅವರು?
ಇಲ್ಲ
ಯಾರು?
ಅಂತ ಅಂತ
ಓಕೆ, ನಮ್ಮ ಮನೇಲಿ ಇವತ್ತು ನಮ್ಮ ಅತ್ತಿಗೆ ನಮ್ಮ ಅತ್ತಿಗೆ ನಮ್ಮ ಅಣ್ಣ ಅವ್ರ ಮನೇಲಿ ಇದ್ವಿ.
ಚೆನ್ನಾಗಿದೆ ಅದಕ್ಕೆ.
ಸೊ ಮಟನ್ ಮಾಡೋಣ.
ಇಲ್ಲ, ಮನೇಲಿ ಕಾಯ್ತಾ ಇದ್ದಾರೆ, ಮನೇಲಿ
ಅಂಕಲ್ ಇರಿ, ಯಾಕೆ
ಇರ್ಲಿ ಇರ್ಲಿ, ಒಂದು
ಬೇರೆ
ಅಂಕಲ್ ಹಾಯ್ ಮಾಡ್ಬಿಡಿ ಒಂದ್ಸತಿ.
ನಿಮಿಷ ಕೂತ್ಕೊಳ್ಳಿ.
ಮನೆಯಲ್ಲಿ ಕಾಯ್ತಾ ಇದ್ದಾರೆ ಹುಡುಗರು ಎಲ್ಲರೂ.
ಸೊ ಇವರು ನಮ್ಮ ಡ್ಯಾಡಿ ಫ್ರೆಂಡು, ಇವ್ರು ರಮೇಶ್, ಇವ್ರು ಉಮೇಶ್. ಸೊ ರಮೇಶ್ ಫ್ರೆಂಡ್ ಉಮೇಶ್ ಅವರು.
ಮನೆಯಲ್ಲಿ ಕಾಯ್ತಾ.
ನೋಡ್ರಿ ಮನೆಯೆಲ್ಲ ಹೆಂಗೆ ಅಂಡಿಕ್ಕವನೆ ಅಂತ, ಗೊಂಬೆ ಗಿಂಬೆ ಎಲ್ಲ ಬಿಡ್ಸ್ಕೊಂಡು ಏನೇನೋ ಮಾಡ್ಕೊಂಡು ಐತೆ.
ಬಾಯಿ ಇಲ್ಲೆಲ್ಲ ಬಂತು.
ಅಲ್ಲೆಲ್ಲ ಬರ್ದಿದ್ನ ನಾನು.
ಆ ನೀನೇ ಬಂದಿದ್ದು
ಹೆಂಗಿತ್ತು? ಈಗ ಇನ್ನೊಂದ್ಸತಿ ಮಾಡೋಣ, ಮೇಕಪ್ ಮಾಡ್ತೀನಿ.
ಹುಡುಗಿ ಮೇಕಪ್ ಮಾಡ್ಬಿಡವಲ್ಲ.
ಹುಡುಗಿ ಥರ ಮೇಕಪ್ ಮಾಡಬಾರ್ದಾ ಆಮೇಲೆ? ಓಕೆ ಕಣ, ಹುಡುಗಿ ಥರ ಮಾಡಲ್ಲ, ಜೋಕರ್ ಥರ ಮಾಡ್ತೀನಿ. ಹಾಂ
ಮಧ್ಯಾಹ್ನ ಹೊಡೆದ ಚೆನ್ನಾಗಿ.
ಓಕೆ, ಈಗ ಅಂಕಲ್ಗೆ ಫಿಶ್ ಹಾಕ್ಕೊಟ್ರು. ಅಮ್ಮ ಆಲ್ರೆಡಿ ಫಿಶ್ ವಾಂಚ್ತಾ ಇದೆ.
ಆ ಸಾಂಬಾರ್
ಅಮ್ಮ ಏನಮ್ಮ ಅದು ಫಿಶಲ್ಲಿ?
ಸಾಂಬಾರ್.
ಫಿಶ್ ಸಾಂಬಾರ್.
ಫಿಶ್ ಸಾಂಬಾರು. ಅದೇ ನಾವು ಮಧ್ಯಾಹ್ನ ತಿಂದ್ವಲ್ಲ. ಸೊ ಅಮ್ಮ ಇವಾಗ ಬಂದರು, ಆಚೆ ಹೋಗಿದ್ರು ಸ್ವಲ್ಪ ಫ್ರೆಂಡ್ ಮನೆಗೆ ಜಾಲಿ ಮಾಡೋಕೆ ಹೋಗಿದ್ರು ನಮ್ಮಮ್ಮ.
ಜಾಲಿ ಮಾಡ್ಕೊಂಡು ಜಾಲಿ ಜಾಲಿ ಜಾಲಿ.
ಅದನ್ನೇ ನೀರು ಕೊಡೋದು ಕೊಡ್ತೀಯಲ್ಲ, ಸ್ವಲ್ಪ ನಕ್ಕೊಂಡು ಕೊಡು.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ
ಅಯ್ಯಯ್ ಸುಮ್ಮನೆ ಇರ. ಆ
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಅವ್ನು ನೋಡು, ಬನ್ನಿ ಬನ್ನಿ ಜನರೇ ಅಂತೆ. ಇಷ್ಟೇನು ಹಾಕ್ಬಿಟ್ರ ಮಸಾಲೆ?
ಇಲ್ಲ ಇದು.
ಓಹೋ, ಇನ್ನ ಏನೇನು ಹಾಕ್ತೀರಾ? ಇಲ್ಲಿ ನೋಡಿ, ಇಲ್ಲಿ ತೋರ್ಸ್ಬಾ. ಆ್ಯಕ್ಚುಲಿ ಈಗ ಚಿಕನ್ ಕಬಾಬು ಮತ್ತೆ ಇಲ್ಲಿ ಫಿಶ್ ಫ್ರೈ, ಇಲ್ಲಿ ಇಲ್ಲಿ ತೋರಿಸಿ, ಇಲ್ಲಿ ಇಲ್ಲಿ ಫಿಶ್ ಫ್ರೈ, ಆಮೇಲೆ ಹಾಕ್ಬಿಡಿ ಹಾಕ್ಬಿಡಿ, ಕಟ್ ಮಾಡ್ಕೊತೀನಿ. ಇಲ್ಲಿ ಇಲ್ಲಿ ನೋಡಿ, ಇದು ಮಟನ್. ಸೊ ಮಟನ್ನು ಆ್ಯಕ್ಚುಲಿ ಅರ್ಧ ಕೆ ಜಿ ಅಷ್ಟೇ ತರಿಸಿದ್ದು.
ಚೆಪ್ಪಿತಾರೆ.
ಕಬಾಬು ಇದೆಯಲ್ಲ, ಕಬಾಬು ಮತ್ತು ಮಟನ್ ಯಾರು ಜಾಸ್ತಿ ತಿನ್ನಲ್ಲ. ನಾನು, ಅಮ್ಮ, ಅಕ್ಕೆ, ವರ್ಷ, ಪಾಪು, ಡ್ಯಾಡಿ ಎಲ್ಲ ತಿಂತೀವಿ.
ನಾನು
ನಮ್ಮ ಅಣ್ಣ ಒಬ್ಬರು ಮಾತ್ರ ತಿನ್ನಲ್ಲ, ನಮ್ಮ ದೊಡ್ಡಣ್ಣ.
ನಿಮ್ ದೊಡ್ಡದಂದ್ರೆ ಬೇಡ ಚಿಕ್ಕಪ್ಪ.
ಅಲ್ಲ, ನಿಮ್ಮಪ್ಪ
ಏಯ್
ರಾಗು ರಾಗು
ಅಲ್ಲ,
ಅದಕ್ಕೆ ಇಷ್ಟು ಹಾಕ್ಬೇಕಾ?
ಅಣ್ಣ ಅನ್ಬಿಟ್ರೆ ತಾತ ಅನ್ಬಿಡು.
ಹ್ಞೂ, ಕಲಿಸ್ತಿದ್ದೀನಿ ಅಷ್ಟೆ.
ಸೊ ಓಕೆ, ಇನ್ನು ಕಬಾಬು ನಾನು ಕಲಿಸ್ತೀನಿ. ಕಲಿಸ್ಬಿಟ್ಟು ಮತ್ತೆ ಫ್ರೈ, ಫಿಶ್ ಫ್ರೈ ಎಲ್ಲ ಮಾಡಬೇಕು, ಮತ್ತು ಮಟನ್ ಸಾರು ಆಗಬೇಕು.
ಅವಾಗ ಸಿಗ್ತೀವಿ, ಬಾಯ್.
<laughs> ಓಕೆ, ಆಮೇಲೆ ಸಿಗ್ತೀವಿ.
ನೋಡಿ, ಇದು ನನ್ನ ಮಗ ದೊಡ್ಡ ಸೊಸೆ, ದೊಡ್ಡ ಮಗ ದೊಡ್ಡ ಸೊಸೆಗೆ ತಂದಿರೋದು, ಮೈಸೂರಿಂದ ತಂದಿರೋದು. ಎಷ್ಟು ನಾಲ್ಕು ಸಾವಿರ ಅಂತೆ. ಇಲ್ಲೆಲ್ಲ ಹತ್ತು ಸಾವಿರ ಹನ್ನೊಂದು ಸಾವಿರ ಹೇಳ್ತಾರೆ.
ನಾಲ್ಕಲ್ಲ ಐದು
ನಾಲ್ಕು ಸಾವಿರದ ಎಂಟುನೂರು, ಐದು ಸಾವಿರ ಅನ್ಕೊಳ್ರಿ ಅದು.
ಐದು ಸಾವಿರ.
ಹ್ಞೂ.
ಸೊ ಇಲ್ಲೆಲ್ಲ ಇದೇ ಥರ ರಾಗು ಚಿಕ್ಕಪೇಟೆಯಲ್ಲಿ ನಾವು ನೋಡಿದ್ವಿ ಸೀರೆ.
ಏ ಅದು
ಅವನು ಎಷ್ಟು ಹೇಳ್ದೆ ಗೊತ್ತಾ, ದೇವ್ರನಿಗೂ ಹದಿನೆಂಟು ಸಾವಿರ ರೂಪಾಯಿ ಹೇಳ್ದ. ಹದಿನೆಂಟು ಸಾವಿರ ರೂಪಾಯಿ ಆಫರಲ್ಲಿ ಹೋಗಿ ಅದೇ ಫಿಫ್ಟಿ ಪರ್ಸೆಂಟ್ ಆಫರು ಹದಿನ ಹದಿನೆಂಟು ಸಾವಿರ ಒಂಬತ್ತು ಸಾವಿರ ರೂಪಾಯಿನೋ ಆಗುತ್ತೆ, ಒಂಬತ್ತು ಸಾವಿರದ ನಾನ್ನೂರು ಚಿಲ್ಲರೆ ಆಗುತ್ತೆ ಅಂತ ಅಂದ.
ಅದು ಏನು ಗೊತ್ತೇನೋ, ಮೈಸೂರಲ್ಲಿ ಮನ್ನಾರ್ಸ್ಗೆ ಹೋಗಿ ಸೀರೆಗಳೆಲ್ಲ ಬೇಕು ಅಂದರೆ ಮೈಸೂರಲ್ಲಿ ಮನ್ನಾರ್ಸ್ ಇದೆ.
ಹ್ಞೂ ಹ್ಞೂ ಸೊ ಮನ್ನಾರ್ಸ್ ಅಂತ ಮೈಸೂರಲ್ಲಿ.
The next morning.
ಇವಾಗ ನಾನು ಸಿಗಡಿ ಮೀನಿನ ಚಟ್ನಿ ಮಾಡ್ತಾ ಇದ್ದೀನಿ, ಅದಕ್ಕೆ ಕಾಯಿ ತುರಿತಾ ಇದ್ದೀನಿ. ನಾನಿವಾಗ ತೆಂಗಿನಕಾಯಿ ತುರಿದಾಗಿದೆ. ಇದಕ್ಕೊಂದು ಅರ್ಧ ಪೀಸು ಇದು ನೀರುಳ್ಳಿ ಹಾಕಬೇಕು. ಆಮೇಲೆ ಒಂದು ಸ್ವಲ್ಪ ಹುಣಸೆ ಹುಳಿ, ಮತ್ತೊಂದು ಸಣ್ಣ ಪೀಸು ಶುಂಠಿ, ಆಮೇಲೆ ಒಂದು ನಾಲ್ಕು ಇದು ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಖಾರಕ್ಕೆ ಎಷ್ಟು ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಇದು ಹಾಕ್ಕೊಳ್ಳಿ, ಜೀರಿಗೆ ಮೆಣಸು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಉಪ್ಪು. ಉಪ್ಪು ನೋಡಿ ನೋಡ್ಕೊಂಡು ಹಾಕ್ಕೊಳ್ಬೇಕು, ಯಾಕಂದರೆ ಸಿಗಡಿ ಮೀನಲ್ಲಿ ಉಪ್ಪಿರುತ್ತೆ. ಓಕೆ, ಇವಾಗ ಬಾಣಲಿ ಕಾದಿದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ನಾವು ಮೊದಲೇ ತೆಗೆದಿಟ್ಕೊಂಡಿದ್ವಲ್ಲ ಈರುಳ್ಳಿ ಹಾಕಬೇಕು. ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಹುಳಿ, ಆಮೇಲೆ ಜೀರಿಗೆ ಮೆಣಸು. ತೆಂಗಿನಕಾಯಿನ ಹಾಕ್ಕೊಳ್ಬಾರ್ದು ಹುರಿತಾ. ಇದನ್ನೆಲ್ಲ ಈಗ ಹುರ್ಕೊಳ್ಬೇಕು. ಕೊಡಮ್ಮ.
ಇವಾಗ ಇದು ಫ್ರೈ ಆಗಿದೆ, ಸ್ವಲ್ಪ ಲೈಟಾಗಿ ಫ್ರೈ ಆಗಿದೆ, ಸ್ವಲ್ಪ ಬ್ರೌನ್ ಆಗಿದೆ ಆನಿಯನ್ ಎಲ್ಲ. ಇವಾಗ ಇದಕ್ಕೆ ನಾವು ಮೊದಲು ತೆಗ್ದು ವಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಸಿಗಡಿ ಮೀನನ್ನ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಸಾಕು, ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ನೀರೆಲ್ಲ ಇದರಲ್ಲಿ ನೀರಿದೆ ನೋಡಿ, ಇದೆಲ್ಲ ಫುಲ್ಲು ಡ್ರೈ ಆಗೋ ತನಕ ಇದನ್ನು ಫ್ರೈ ಮಾಡಬೇಕು. ಇದಿವಾಗ ಒಳ್ಳೆ ಒಳ್ಳೆ ಪರಿಮಳ ಬರ್ತಾ ಇದೆ. ಇದೆಲ್ಲ ಹಾಕಿದ್ದಲ್ವಾ, ಆನಿಯನ್ನು, ಜಿಂಜರ್ ಗಾರ್ಲಿಕ್ ಎಲ್ಲ. ಈಗ ಇಷ್ಟು ಡ್ರೈ ಆದರೆ ಸಾಕು, ಇನ್ನು ಆಫ್ ಮಾಡಿದ್ರೆ ಆಯಿತು. ಇವಾಗ ಇದು ಫಿಶ್ ಫ್ರೈ ಆಗಿದೆ. ಈಗ ಇದನ್ನು ನಾನು ಒಂದು ಪ್ಲೇಟಿಗೆ ಹಾಕಿ ತಣ್ಣಗಾಗಕ್ಕೆ ಇಡ್ತೀನಿ. ಡೈರೆಕ್ಟಾಗಿ ಬಿಸಿ ಇರ್ತಾ ಜಾರಿಗೆ ಹಾಕ್ಬಾರ್ದಲ್ವ, ಅದಕ್ಕೆ ತಣ್ಣಗಾದ್ಮೇಲೆ ಅವಾಗ ತುರ್ದಿಟ್ಟಿದ್ವಲ್ಲ ಆ ತೆಂಗಿನಕಾಯಿ ಜೊತೆ.
ಹ್ಞೂ.
ಇವಾಗ ಈ ಹುರಿದಿಟ್ಟಿರೋ ಮೀನನ್ನು, ತೆಂಗಿನಕಾಯಿನ ಮತ್ತು ಇದು ಉಪ್ಪನ್ನು ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ ರುಬ್ಬಕ್ಕೆ. ಹತ್ರದಿಂದ ತೋರಿಸು. ಇವಾಗ ಹುರಿದಿಟ್ಟಿರೋ ಸೀಗಡಿ ಮೀನು ಮತ್ತು ಇದು ತೆಂಗಿನಕಾಯಿನ ಉಪ್ಪನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಿದ್ದೀನಿ, ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸಾಕು. ಓಕೆ, ಇವಾಗ ಚಟ್ನಿ ರೆಡಿ ಆಗಿದೆ. ಈಗ ಇದಕ್ಕೆ ನಾನು ಸ್ವಲ್ಪ ಆನಿಯನ್ನ ಚ ಸಣ್ಣಗೆ ಕಟ್ ಮಾಡಿಬಿಟ್ಟು ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಇದ್ರ ಮೇಲೆ. ಚೆನ್ನಾಗಿರುತ್ತೆ ಹಿಂಗೆ ಹಾಕ್ಕೊಂಡು ತಿಂದರೆ. ಕೆಲವರು ಇದನ್ನು ಇನ್ನೂ ಡ್ರೈ ಆಗಿ ಮಾಡ್ತಾರೆ, ಬಟ್ ನಮಗೆ ಸ್ವಲ್ಪ ಈ ಥರ ಇದ್ರೇ ಇಷ್ಟ ಆಗೋದು. ಅದಕ್ಕೆ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ರುಬ್ಬಿದ್ದೀನಿ. ಓಕೆ, ಇವಾಗ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಹ್ಞೂ, ಸೂಪರಾಗಿದೆ. ನೀವು ಟ್ರೈ ಮಾಡಿ ಒಂದ್ಸಲ.
ಆ್ಯಕ್ಚುಲಿ ಚಟ್ನಿ ಮಾಡಬೇಕಾದ್ರೆ ವೇಣು ಊರಿಗೆ ಬಂದ್ಬಿಟ್ಟಿದ್ದ. ಪಾಪ ಪೂಜಾ ಅವರೇ ಇನಿಷಿಯೇಟಿವ್ ತಗೊಂಡು ಒಂದು ರೆಸಿಪಿನ ತೋರಿಸೋಣ ಅಂದ್ಬಿಟ್ಟು ಸೊ ತೋರಿಸ್ತಿದ್ದಾರೆ. ಆ ವಿಡಿಯೋ ಅವ್ರ ಅಮ್ಮ ಪಾಪ ಮಾಡಿರೋದು. ಸೊ ಅಂದರೆ ವೇಣು ಅವರ ಅತ್ತೆ ಮಾಡಿರೋದು. ಅವ್ರಿಗೆ ಅಷ್ಟು ನೀಟಾಗಿ ಪಾಪ ತೋರ್ಸೋಕ್ಕೆ ಬಂದಿಲ್ಲ, ಅಂದರೆ ವೀಡಿಯೋ ಎಲ್ಲ ಮಾಡೋಕ್ಕೆ ಬಂದಿಲ್ಲ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆದರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಓಕೆ, ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ ನಾವು. ದಯವಿಟ್ಟು ನೀವು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವೀಡಿಯೋ ನೋಡ್ತೀರಾ ನೀವು ಸಬ್ ಸಬ್ಸ್ಕ್ರೈಬ್ ಮಾಡಿದ್ರೇ ನಮಗೆ ಮೋಟಿವೇಶನು. ಸೊ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀವಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ಕೊಡಿ. ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.